ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಸಮಸ್ಯೆ ಆಗಿರೋದು ಏನು ಅಂದರೆ, ಕೆಟ್ಟ ಆಲೋಚನೆಗಳು ಬರ್ತವೆ. ಅದನ್ನು ನಿಯಂತ್ರಣ ಮಾಡೋದು ಹೇಗೆ, ಇದು ಬಹಳ ಜನಕ್ಕಿರುವಂಥ ಸಮಸ್ಯೆ. ಮತ್ತು ಕೆಟ್ಟ ಮನಸ್ಸು, ಅದನ್ನು ಸರಿಪಡಿಸ್ಕೊಳೋದು ಹೇಗೆ, ಇದೇ ಭಾಳ ಜನಕ್ಕಿರ್ತಕ್ಕಂಥ ತೊಂದರೆಗಳು. ಈಗ ನಾವು ಈ ವಿಡಿಯೋದಲ್ಲಿ ಈ ಕೆಟ್ಟ ಆಲೋಚನೆಗಳು ನಿಯಂತ್ರಣ ಮಾಡೋದು ಮತ್ತು ಈ ಕೆಟ್ಟ ಮನಸ್ಸನ್ನು ನಿಯಂತ್ರಣ ಮಾಡೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಫಸ್ಟ್ ನಾವು ತಿಳ್ಕೋಬೇಕಾಗಿರೋದು ಏನು ಅಂದರೆ, ಈ ಮನಸ್ಸು ಅಂದರೆ ಏನು, ಈ ಆಲೋಚನೆ ಅಂದರೆ ಏನು, ಇದ್ರ ಬಗ್ಗೆ ನಾವು ಫಸ್ಟು ತಿಳ್ಕೊಬೇಕು. ಈಗ ನಾವು ಮನಸ್ಸು ಅಂತ ಏನಕ್ಕೆ ಕರಿತೀವಿ? ಮನಸ್ಸು ಅಂದರೆ ಅದು ಅಂಗಾಂಗಗಳ ಶಕ್ತಿ, ಅದಕ್ಕೆ ನಾವು ಮನಸ್ಸು ಅಂತ ಕರಿತೀವಿ. ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡಿದರೆ ಮನಸ್ಸು ಸರಿಯಾಗಿದೆ ಅಂತ ಅರ್ಥ. ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ ಮನಸ್ಸು ಕೆಟ್ಟೋಗಿದೆ ಅಂತ ಅರ್ಥ. ಕೆಲವರಿಗೆ ಅಂಗಾಂಗಗಳು ಅಂದರೆ ಏನಂತಲೇ ಗೊತ್ತಿಲ್ಲ. ಅಂಗಾಂಗ ಅಂದರೆ ಏನು ಅಂತ ಕೇಳ್ತಾರೆ. ಅಂಗಾಂಗ ಅಂದರೆ body parts, organs, body organs. ಎಪ್ಪತ್ತೊಂಬತ್ತು ಆರ್ಗನ್ಸ್ ಇದ್ದಾವೆ ನಮ್ಮ ಬಾಡಿನಲ್ಲಿ. ಎಪ್ಪತ್ತೊಂಬತ್ತು ಮಿಷಿನ್ ಇದ್ದಾವೆ ಏನಾದ್ರೆ ಅಂದ್ಕೊಳ್ಳಿ. ಯಾರು science ಓದಿಲ್ಲ ಅವರಿಗೆ ಮಿಷಿನ್ ಅಂತ ಹೇಳ್ತೀನಿ. ಎಪ್ಪತ್ತೈದು ಮಿಷಿನು ನಮ್ಮ ಎಪ್ಪತ್ತೊಂಬತ್ತು ಮಿಷಿನ್ ನಮ್ಮ ದೇಹದಲ್ಲಿ ಕೆಲಸ ಮಾಡ್ತವೆ. ಅವು ನಮ್ಮ ಕಂಟ್ರೋಲ್ನಾಗ ಇರೋಲ್ಲ, ಆಟೋಮೆಟಿಕ್ಕಾಗಿ ಮಾಡ್ತವೆ. ಅವು ಕೆಲಸ ಮಾಡೋದಕ್ಕೆ ಸಫಿಷಿಯೆಂಟ್ ಎನರ್ಜಿ ಸಪ್ಲೈ ಮಾಡ್ಬೇಕು ನೀನು. ಮಾಡಲಿಲ್ಲ ಅಂತಂದರೆ ಮ ಆರ್ಗನ್ಸು ಸರಿಯಾಗಿ ಕೆಲಸ ಮಾಡಲ್ಲ. ಉದಾಹರಣೆ, ಹೃದಯ ಇದೆ, ಅದು ಸರಿಯಾಗಿ ಕೆಲಸ ಮಾಡಿದರೆ ಮನಸ್ಸು ಚೆನ್ನಾಗಿದೆ ಅಂತ ಅರ್ಥ. ಅದು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ ಮನಸ್ಸು ಚೆನ್ನಾಗಿಲ್ಲ ಅಂತ ಅರ್ಥ. ಕಿಡ್ನಿ ಇದೆ, ಕಿಡ್ನಿ ಸರಿಯಾಗಿ ಕೆಲಸ ಮಾಡಿದರೆ ಮನಸ್ಸು ಚೆನ್ನಾಗಿದೆ ಅಂತ ಅರ್ಥ. ಕಿಡ್ನಿ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ ಮನಸ್ಸು ಚೆನ್ನಾಗಿರಲ್ಲ ಅಂತ ಅರ್ಥ. ಈ ಮನಸ್ಸು ಅನ್ನೋ ಪದ ಅಂಗಾಂಗಗಳ ಶಕ್ತಿಗೆ ನಾವು ಉಪಯೋಗಿಸ್ತೀವಿ. ಆರ್ಗನ್ಸ್ ಎನರ್ಜಿಗೆ ನಾವು ಮನಸ್ಸು ಅಂತ ಕರಿತೀವಿ. ಈಗ ಇದು ಮೆದುಳು ಇರುತ್ತೆ. ಮೆದುಳು ಸರಿಯಾಗಿ ಕೆಲಸ ಮಾಡಿದರೆ ಮನಸ್ಸು ಚೆನ್ನಾಗಿದೆ ಅಂತ ಅರ್ಥ ಅಂತ ಹೇಳ್ತೀವಿ. ಅದೇ ಮೆದುಳು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ ಮನಸ್ಸು ಚೆನ್ನಾಗಿಲ್ಲ ಅಂತ ಹೇಳ್ತೀವಿ. ಅಂದರೆ ಅದನ್ನು ಈ ರೀತಿ ಈ ರೀತಿ ಹೇಳ್ತೀವಿ. ಹಾಗಾದರೆ ಅದು ನಮಗೆ ಗೊತ್ತಾಗಲ್ಲ, ಮೆದುಳು ಸಹ ಮೆದುಳು ಕೆಲಸ ಮಾಡ್ತಿಲ್ವೋ, ಹೃದಯ ಕೆಲಸ ಮಾಡ್ತಿಲ್ವೋ, ಏನು ಕಿಡ್ನಿ ಕೆಲಸ ಮಾಡ್ತಿಲ್ವೋ, ಲಂಗ್ಸ್ ಕೆಲಸ ಮಾಡ್ತಿಲ್ವೋ ನಮಗೆ ಗೊತ್ತಾಗಲ್ಲ.
ಈಗ ಲಿವರ್ ಕರೆಕ್ಟಾಗಿ ತನ್ನ ಕೆಲಸ ತಾನು ಮಾಡಿದರೆ, ಲಿವರ್ ಕೆಲಸ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಶಕ್ತಿ ನೀನು ಕೊಟ್ಟರೆ ಆವಾಗ ನಿನ್ನದು ಮನಸ್ಸು ಚೆನ್ನಾಗಿದೆ ಅಂತ ಅರ್ಥ. ಈಗ ಲಿವರ್ ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ, ಅದಕ್ಕೆ ಬೇಕಾದಂಥ ಶಕ್ತಿ ನೀನು ಒದಗಿಸ್ತಾ ಇಲ್ಲ, ಸಿಗ್ತಾ ಇಲ್ಲ, ಆವಾಗ ಅದನ್ನು ನಾವು ಮನಸ್ಸು ಸರಿಯಿಲ್ಲ ಅಂತೀವಿ. ಅಂದರೆ ಏನರ್ಥ? ನಿನ್ನ ದೇಹದಲ್ಲಿರುವ ಅಂಗಾಂಗಗಳಿಗೆ ಶಕ್ತಿ ಬೇಕು ಕೆಲಸ ಮಾಡೋಕ್ಕೆ. ಆ ಶಕ್ತಿ ಸಫಿಷಿಯೆಂಟಾಗಿ ಸಿಗಲಿಲ್ಲ ಅಂದರೆ ಅವು ಸರಿಯಾಗಿ ಕೆಲಸ ಮಾಡಲ್ಲ. ಇಲ್ಲ ಸ್ಲೋ ಆಗಿ ಮಾಡ್ತವೆ, ಇಲ್ಲ ಅಬ್ನಾರ್ಮಲಾಗಿ ಮಾಡ್ತವೆ. ಕೆಲವೊಂದು ಭಾಗದಲ್ಲಿ ಕೆಲಸನೇ ಆಗಲ್ಲ, ದೇಹದ ಕೆಲವೊಂದು ಕಡೆ ಕೆಲಸಗಳೇ ಆಗಲ್ಲ. ಸೊ ಇದಕ್ಕೆಲ್ಲ ನಾವು ಬೇರೆ ರೀತೀಲಿ, ಆಧ್ಯಾತ್ಮಿಕ ರೀತೀಲಿ ಮನಸ್ಸು ಸರಿ ಇಲ್ಲ ಅಂತ ಹೇಳ್ತೀವಿ ಅಷ್ಟೇ. ಮನಸ್ಸು ಅನ್ನೋ ಪದ ದೇಹ ಅಂಗಾಂಗಗಳ ಶಕ್ತಿಗೆ ಸಂಬಂಧಿಸಿದ್ದು. ಅಂಗಾಂಗಗಳಲ್ಲಿ ಶಕ್ತಿ ಇದ್ರೇ ಮನಸ್ಸು ಚೆನ್ನಾಗಿರೋದು. ಮತ್ತು ಆತ್ಮ, ಆತ್ಮ ಅಂದರೆ ಸಪ್ತಧಾತುಗಳು, ದೇಹಶಕ್ತಿ. ಆತ್ಮ ಅನ್ನೋ ಪದ ದೇಹಶಕ್ತಿ, ಸಪ್ತಧಾತುಗಳು. ಆತ್ಮ ಶುದ್ಧವಾಗಿರಬೇಕು ಅಂತಂದರೆ ದೇ ಸಪ್ತಧಾತುಗಳು ಶುದ್ಧವಾಗಿರಬೇಕು ಅಂತ ಅರ್ಥ. ಈ ಸಪ್ತಧಾತುಗಳಿಗೆ ಆತ್ಮ ಅಂತ ಕರಿತೀವಿ, ಸಪ್ತಧಾತುಗಳ ಶಕ್ತಿಗೆ ಆತ್ಮಶಕ್ತಿ ಅಂತ ಕರಿತೀವಿ. ಅದು ಬೇಡ, ಈಗ ಮನಸ್ಸಿನ ಬಗ್ಗೆ ಮಾತಾಡೋಣ. ಮನಸ್ಸು ಅಂದರೆ ಅಂಗಾಂಗಗಳ ಶಕ್ತಿ, ಅರ್ಥ ಆಯ್ತಾ? ಹಾಂ ಸರಿ. ಈಗ ನಾವು ಒಂದು ಲೆವೆಲ್ಲಿಗೆ ಮನಸ್ಸು ಅಂದರೆ ಡಿಸ್ಕಸ್ ಮಾಡಿದ್ವಿ. ಈಗ ಆಲೋಚನೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಈಗ ನಮಗೆ ಫಸ್ಟ್ ಪಾಯಿಂಟ್ ಏನು ತಿಳ್ಕೋಬೇಕು ಅಂತಂದರೆ, ಆಲೋಚನೆ ಅನ್ನೋ ಬರೋದು ಪಂಚೇಂದ್ರಿಯಗಳಿಂದ. ಪಂಚೇಂದ್ರಿಯಗಳಿಂದಲೇ ನಮಗೆ ಆಲೋಚನೆ ಬರೋದು. ಪಂಚೇಂದ್ರಿಯಗಳಿಲ್ಲ ಅಂದರೆ ನಮಗೆ ಆಲೋಚನೆ ಇರ್ತಿರ್ಲಿಲ್ಲ. ಈಗ ಕಣ್ಣು ಏನೋ ಒಂದು ನೋಡುತ್ತೆ, ಅದು ನೋಡಿದ ತಕ್ಷಣ ಪ ಒಂದು ಚಿತ್ರ ಕ್ರಿಯೇಟ್ ಆಗುತ್ತೆ ನಮ್ಮ ಮೆದುಳಿನಲ್ಲಿ. ಆ ಚಿತ್ರ ಕ್ರಿಯೇಟ್ ಆದ ತಕ್ಷಣವೇ ಎಲ್ಲ ಅಂಗಾಂಗಗಳು ಅದಕ್ಕೆ ಸಂಬಂಧಪಟ್ಟಂಗೆ ಕೆಲಸ ಮಾಡ್ತವೆ. ಆವಾಗ ನಾವು ನೋಡಿದಂಥ ದೃಶ್ಯ ಅದು ಒಂದು ಚಿತ್ರವಾಗಿ ಮೆದುಳಿನಲ್ಲಿ ಸ್ಟೋರ್ ಆಗುತ್ತೆ. ಆ ಚಿತ್ರ ಮತ್ತೆ ಅದು ಆಲೋಚನೆಯಾಗಿ ಕನ್ವರ್ಟ್ ಆಗುತ್ತೆ. ಆಲೋಚನೆ ಆ್ಯಕ್ಷನ್ ಮಾಡುತ್ತೆ. ಅರ್ಥ ಆಯ್ತಾ? ಈಗ ಶಬ್ದ, ಈಗ ಕಿವಿ ಶಬ್ದ, ಶಬ್ದ ಕೇಳಿದ ತಕ್ಷಣವೇ ದೇಹದಲ್ಲಿ ಎಲ್ಲ ಪಾರ್ಟ್ಸು ಎಪ್ಪತ್ತೊಂಬತ್ತು ಅಂಗಾಂಗಗಳು ಏನು ಕೆಲಸ ಮಾಡ್ತಾವೆ ಆಟೋಮೆಟಿಕ್ಕಾಗಿ, ಅವು ಆ ಶಬ್ದಕ್ಕೆ ಸಪ್ ಸಂಬಂಧಪಟ್ಟಂಗೆ ಕೆಲಸ ಮಾಡೋಕ್ಕೆ ಶುರು ಮಾಡ್ತವೆ.
ಇನ್ನು ಸ್ಪರ್ಶ, ಸ್ಕಿನ್ನು, ಟಚ್. ಓಕೆ, ನೀನು ಏನು ಟಚ್ ಮಾಡಿದರೆ ತಕ್ಷಣ ದೇಹದ ಎಲ್ಲ ಅಂಗಾಂಗಗಳು ಅದಕ್ಕೆ ಸಂಬಂಧಪಟ್ಟಂಗೆ ಕೆಲಸ ಮಾಡ್ತವೆ. ಶಕ್ತಿ ಅಲ್ಲಿಗೆ ಹರಿದು ಬಿಡುತ್ತೆ. ನಾಲಿಗೆ, ನಿನ್ನ ನಾಲಿಗೆಗೆ ಏನು ಟಚ್ ಮಾಡ್ತೀಯ, ರುಚಿ, ಇಡೀ ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳು ಎಲ್ಲ ಪ್ರತಿಯೊಂದನ್ನು ಅದಕ್ಕೆ ತಕ್ಕಂಗೆ ಕೆಲಸ ಮಾಡ್ತವೆ. ಇನ್ನು ವಾಸನೆ, ನೀನು ಏನು ವಾಸನೆ ನೋಡ್ತೀಯ ಆ ವಾಸನೆಗೆ ತಕ್ಕಂಗೆ ದೇಹದಲ್ಲಿ ಎಲ್ಲ ಪಾರ್ಟ್ಸು ಕೆಲಸ ಮಾಡ್ತವೆ. ಆಲೋಚನೆಗಳು ಬರೋದು ಪಂಚೇಂದ್ರಿಯಗಳಿಂದ. ಈಗ ನಾವು ಕೆಟ್ಟದ್ದನ್ನು ನೋಡಿದರೆ, ಕೆಟ್ಟದ್ದನ್ನು ಕೇಳಿದರೆ, ಕೆಟ್ಟದ್ದನ್ನು ಮಾತಾಡಿದರೆ, ಕೆಟ್ಟದ್ದನ್ನು ಮುಟ್ಟಿದರೆ, ಅರ್ಥ ಆಯ್ತಾ, ಕೆಟ್ಟ ವಾಸನೆಯನ್ನು ನೋಡಿದರೆ, ಕೆಟ್ಟ ಆಹಾರವನ್ನು ತಿಂದರೆ ದೇಹದಲ್ಲಿ ಶಕ್ತಿ ನಾಶ ಆಗಿ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡಲ್ಲ. ನೀನು ಕೆಟ್ಟದ್ದನ್ನು ಪಂಚೇಂದ್ರಿಯಗಳ ಮುಖಾಂತರ ಕೆಟ್ಟದ್ದನ್ನು ನೀನು ನೋಡಿದರೆ, ಕೇಳಿದರೆ, ಮಾತಾಡಿದರೆ ದೇಹದಲ್ಲಿರ್ತಕ್ಕಂಥ ಶಕ್ತಿ ನಾಶ ಆಗಿಬಿಡುತ್ತೆ. ನೀನು ಕೆಟ್ಟದ್ದನ್ನು ನೋಡಿದ ತಕ್ಷಣ ಶಕ್ತಿ ನಾಶ ಆಗುತ್ತೆ. ನೀನು ಕೆಟ್ಟದ್ದನ್ನು ಕೇಳಿದ ತಕ್ಷಣ ಶಕ್ತಿ ನಾಶ ಆಗುತ್ತೆ. ನೀನು ಕೆಟ್ಟದ್ದನ್ನು ಮಾತಾಡಿದರೆ ಶಕ್ತಿ ನಾಶ ಆಗುತ್ತೆ. ನೀನೇನಾದರೂ ಕೆಟ್ಟದನ್ನು ಮುಟ್ಟಿದರೆ ಶಕ್ತಿ ನಾಶ ಆಗುತ್ತೆ. ಎಷ್ಟು ಸೂಕ್ಷ್ಮ ಇರುತ್ತೆ ದೇಹ. ಯಾವಾಗ ಶಕ್ತಿ ನಾಶ ಆಗುತ್ತೆ ಆವಾಗ ಅಂಗಾಂಗಗಳಿಗೆ ಶಕ್ತಿ ಸಿಗಲ್ಲ, ಕೆಲಸ ಮಾಡೋಕ್ಕೆ ಶಕ್ತಿ ಇರಲ್ಲ. ಆವಾಗ ಅವು ಅಬ್ನಾರ್ಮಲಾಗಿ ಕೆಲಸ ಮಾಡ್ತವೆ. ಏಯ್ ಅಂದರೆ ತಿರುಗಿ ನೋಡಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿ ನೋಡ್ತಾರೆ. ಬಾಯಲ್ಲಿ ಅಂದರೆ ತಕ್ಷಣ ಬರಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಬರ್ತಾರೆ, ಅಥವಾ ಬರೋದೇ ಇಲ್ಲ. ಒಟ್ಟು ಅಬ್ನಾರ್ಮಲಾಗಿ ಕೆಲಸ ಮಾಡೋಕ್ಕೆ ಶುರುವಾಗುತ್ತೆ ಬಾಡಿ ಪಾರ್ಟ್ಸು. ಆಮೇಲೆ ಜಾಸ್ತಿ ನಮ್ಮ ದೇಹದಲ್ಲಿ ಜಾಸ್ತಿ ಯಾವುದಕ್ಕಪ್ಪ ರಿಯಾಕ್ಟ್ ಆಗುತ್ತೆ ಅಂತಂದರೆ ಕಣ್ಣಿಗೆ ಮತ್ತು ಕಿವಿಗೆ. ಜಾಸ್ತಿ ನಾವು ಅಬ್ಸರ್ವ್ ಮಾಡೋದು ಕಣ್ಣಿನಿಂದ ನೋಡ್ತೀವಿ, ಕಿವಿಯಿಂದ ಶಬ್ದ ಕೇಳ್ತೀವಿ ಜಾಸ್ತಿ ಅದೇ. ಸೊ ಅದಕ್ಕೆ ತಕ್ಕಂಗೆ ದೇಹ ಕೆಲಸ ಮಾಡ್ತಾ ಇರುತ್ತೆ, ದೇಹದ ಎಲ್ಲ ಅಂಗಾಂಗಗಳು. ನೀವು ಈಗ ನೀನು ಮ್ಯೂಸಿಕ್ ಕೇಳ್ತೀಯಪ್ಪ, ವಿಪರೀತ ಮ್ಯೂಸಿಕ್ ಕೇಳ್ತೀಯ, ಶಕ್ತಿ ನಾಶ ಆಗುತ್ತೆ. ನೀನು ಮ್ಯೂಸಿಕ್ ಕೇಳಿದರೆ ಶಕ್ತಿ ನಾಶ ಆಗಿಬಿಡುತ್ತೆ. ಬಾಡಿ ಪಾರ್ಟ್ಸ್ ಎಲ್ಲ ಅಬ್ನಾರ್ಮಲಾಗಿ ಕೆಲಸ ಮಾಡ್ತವೆ. ಕೆಲವ್ರು ಹೇಳ್ತಾರೆ ಮನಸ್ಸು ತುಂಬ ಭಾರ ಆದಾಗ ಹಾಡು ಕೇಳು, ಮ್ಯೂಸಿಕ್ ಕೇಳು ಅಂತ. ಮ್ಯೂಸಿಕ್ ಕೇಳಿದ ತಕ್ಷಣ ನಿನ್ನ ಪಾರ್ಟ್ಸ್ಗಳಿದಾವಲ್ಲ, ಅವು ಯಾವ್ಯಾವ ಏನೇನು ಕೆಲಸ ಮಾಡಬೇಕೋ ಅವು ಮಾಡೋದೇ ಇಲ್ಲ, ಬಿಟ್ಬಿಡ್ತವೆ, ಬೇರೆ ಕೆಲಸ ಮಾಡೋಕ್ಕೆ ಶುರು ಮಾಡ್ತವೆ.
ಹಾಂ, ಉದಾಹರಣೆ ಕೊಟ್ಟೆ ನಾನು. ಈ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಈ ಐದು ಏನಿದಾವಲ್ಲ ಇವೇ ಆಲೋಚನೆ ಬರೋದಕ್ಕೆ ಕಾರಣ. ಇವು ಪಂಚೇಂದ್ರಿಯಗಳು ಶುದ್ಧವಾಗಿದ್ದರೆ ಒಳ್ಳೆಯ ಆಲೋಚನೆಗಳು ಬರ್ತವೆ. ಪಂಚೇಂದ್ರಿಯಗಳು ಕೆಟ್ಟೋಗಿದ್ದರೆ ಒಳ್ಳೆಯ ಆಲೋಚನೆಗಳು ಬರಲ್ಲ, ಕೆಟ್ಟ ಆಲೋಚನೆಗಳು ಬರ್ತವೆ. ಕೆಟ್ಟ ಮನಸ್ಸನ್ನು ಒಳ್ಳೆಯ ಮನಸ್ಸಿನಿಂದ ಸರಿ ಮಾಡ್ಕೋಬೇಕು, ಕೆಟ್ಟ ಆಲೋಚನೆಗಳನ್ನು ಒಳ್ಳೆಯ ಆಲೋಚನೆಗಳಿಂದ ಸರಿ ಮಾಡ್ಕೋಬೇಕು. ಇದಕ್ಕೆಲ್ಲ ಔಷಧಿ ಇಲ್ಲ, ಮನೋರೋಗಕ್ಕೆ ಮದ್ದಿಲ್ಲ, ಔಷಧಿ ಇಲ್ಲ. ಮನಸ್ಸು ಕೆಟ್ಟೋಯ್ತಾ, ಆ ಮನಸ್ಸು ಸರಿ ಮಾಡಿಕೊಂಡು ಆ ಕೆಟ್ಟೋಗಿರೋದನ್ನು ಅಳಿಸ್ಬೇಕು. ಕೆಟ್ಟೋಗಿರೋದು ಹೋಗಬೇಕು ಅಂದರೆ ಸರಿ ಮಾಡ್ಕೋಬೇಕು. ಆಲೋಚನೆಗಳು ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಾ ಇದ್ದಾವ, ಅದು ಒಳ್ಳೆ ಆಲೋಚನೆ ಮಾಡಿಕೊಂಡು ಅವನ್ನ ಸಾಯಿಸಬೇಕು. ಒಳ್ಳೆ ಆಲೋಚನೆಗಳು. ಒಂದು ಕೆಟ್ಟ ಆಲೋಚನೆ ಬಂದರೆ ಹತ್ತು ಒಳ್ಳೆ ಆಲೋಚನೆ ಮಾಡಬೇಕು. ನೀವೆಲ್ಲ ಏನು ಬುದ್ಧಿವಂತರಲ್ಲ, ನೀವು ಗುರುಗಳ ಹತ್ರ ಹೋಗಬೇಕು, ಗುರುಗಳ ಹತ್ರನೇ ಇವನ್ನೆಲ್ಲ ಕಲಿಬೇಕು. ನಾನು ಹೇಳಿಬಿಟ್ಟೆ, ನೀವು ಕೇಳಿಬಿಟ್ರೆ ಅದು ಮಾಡೋಕ್ಕೆ ಬರಲ್ಲ. ಅದು ಹಿಂಗೆ ಮಾಡ್ಬೇಕಂತ ರೂಲ್ಸ್ ಇರುತ್ತೆ, ಹಂಗೆ ಮಾಡ್ಬೇಕು ಅದನ್ನು. ಭಾಳಷ್ಟು ಜನ ಮಕ್ಕಳಿಗೆ, ಈಗ ತಂದೆ ತಾಯಿ ಮಕ್ಕಳಿಗೆ ಲೈಂಗಿಕ ಶಿಕ್ಷಣ ಕೊಡಲ್ಲ ನಮ್ಮ ದೇಶದಲ್ಲಿ. ಅದೇ ಬೇರೆ ದೇಶದಲ್ಲಿ ಮಕ್ಕಳಿಗೆ ಲೈಂಗಿಕ ಶಿಕ್ಷಣ ಕೊಡ್ತಾರೆ ತಂದೆ ತಾಯಿಗಳು, ಗುರುಗಳು. ಬಟ್ ಇಲ್ಲಿ ಯಾಕೆ ಇಲ್ಲಿ ಯಾಕೆ ನಾವು ಕೊಡೋದಿಲ್ಲ ಅಂತಂದರೆ, ನಾವು ಅದನ್ನು ಕೊಡೋದಿಲ್ಲ, ಅದು ಮಕ್ಕಳಿಗೆ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಏನು ಮಾಡ್ತೀವಿ, ಇಂಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಅವರಿಗೆ ನಾವು ಲೈಂಗಿಕ ಶಿಕ್ಷಣವನ್ನು ಕೊಡ್ತೀವಿ. ಹೇಗೆ ಹೇಗೆ ಅಂತಂದರೆ, ನಮ್ಮ ಋಷಿಮುನಿಗಳು ಪೂರ್ವಜರು ಹಾಕ್ಕೊಟ್ಟಿದ್ದಾರೆ ದಾರಿ. ಏನದು? ಆಧ್ಯಾತ್ಮ, ದೇವರು, ದೇವಸ್ಥಾನ, ಶಾಸ್ತ್ರ, ಸಂಪ್ರದಾಯ, ಆಚಾರಗಳು, ವಿಚಾರಗಳು, ನಡೆ ನುಡಿ, ಈ ಥರ ಎಲ್ಲ ನಾವು ಮಾಡಿಬಿಟ್ಟು ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಆ ಲೈಂಗಿಕ ಶಿಕ್ಷಣದ ಅವಶ್ಯಕತೆಯೇ ಇಲ್ಲ. ಅವ್ರನ್ನ ಬೇರೆ ಪ್ರಪಂಚಕ್ಕೆ ತಗೊಂಡೋಗ್ಬಿಡ್ತಾರೆ. ಬೇರೆ ಪ್ರಪಂಚಕ್ಕೆ ತಗೊಂಡೋಗ್ಬಿಟ್ಟು ಆ ಒಂದು ಇದನ್ನೇ ಅವರಿಗೆ ಯಾವತ್ತೂ ಆ ಥರ ಆಲೋಚನೆ ಬರ್ದಂಗೆ ಮಾಡೋದಕ್ಕೋಸ್ಕರನೇ ಭಕ್ತಿ ಮಾರ್ಗನ ಮಾಡಿರೋದು. ಆದರೆ ನಮ್ಮ ದೇಶದಲ್ಲಿರುವ ಭಕ್ತಿ ಮಾರ್ಗ ಯಾವ ದೇಶದಲ್ಲೂ ಇಲ್ಲ. ಅವರೆಲ್ಲ ಲೈಂಗಿಕ ಶಿಕ್ಷಣ ಪಡಿತಾರೆ, ಮಕ್ಕಳಿಗೆಲ್ಲ ಹೇಳ್ಕೊಡ್ತಾರೆ. ಇಲ್ಲ, ಅದು ಅದಿಲ್ಲ ನಮ್ಮ ದೇಶದಲ್ಲಿ. ಕೆಟ್ಟ ಮಾತಾಡಿದರೆ, ಅಶ್ಲೀಲ ಮಾತುಗಳನ್ನು ಆಡಿದರೆ ಸಾಕು, ಅವನ್ನ ದ್ವೇಷ ಮಾಡೋದು, ಹೊಡೆಯೋದು, ಬಡಿಯೋದು, ಅಸಹ್ಯ ಪಡೋದು ಮಾಡ್ತಾರೆ. ಆ ಥರ ಒಂದು ವಾತಾವರಣ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ ನಮ್ಮ ಹಿರಿಯರು. ಅಶ್ಲೀಲ ಮಾತಾಡೋಂಗಿಲ್ಲ, ಮತ್ತು ಲೈಂಗಿಕ ಶಿಕ್ಷಣ ಇಲ್ಲ, ಲೈಂಗಿಕವಾಗಿ ಮಾತಾಡೋಂಗಿಲ್ಲ. ಎಲ್ಲರೂ ಭಕ್ತಿ ಮಾರ್ಗನ ಅನ್ ಅನುಸರಿಸ್ಬೇಕು. ಆಟೋಮೆಟಿಕ್ಕಾಗಿ ನಾವೆಲ್ಲ ಬೇರೆ ಪ್ರಪಂಚಕ್ಕೆ ಹೋಗ್ತೀವಿ. ಅಲ್ಲಿ ಎಲ್ಲೂ ನೆಗೆಟಿವ್ ಥಾಟ್ಸ್ ಬರೋದಿಲ್ಲ, ಕೆಟ್ಟ ಆಲೋಚನೆಗಳು ಬರೋದಿಲ್ಲ. ಒಳ್ಳೆ ಆಲೋಚನೆಗಳ ಸೃಷ್ಟಿ ಆಗ್ತವೆ, ಒಳ್ಳೆ ಆಲೋಚನೆಗಳು ಬರ್ತವೆ, ಒಳ್ಳೆ ಕೆಲಸಗಳನ್ನೇ ಮಾಡ್ತೀವಿ. ಆಧ್ಯಾತ್ಮ spiritual science ಅಂದರೆ ಅದೇ. ಬೇರೆ ದೇಶದಲ್ಲಿಲ್ಲ, ನಮ್ಮ ದೇಶದಲ್ಲಿ ಮಾತ್ರ ಇರೋದು. ನಾವು ಲೈಂಗಿಕ ಶಿಕ್ಷಣ ಕೊಡಲ್ಲ ಮಕ್ಕಳಿಗೆ, ನಾವು ಭಕ್ತಿ ಮಾರ್ಗನ ಕೊಡ್ತೀವಿ. ಚಿಕ್ಕ ವಯಸ್ಸಿನಿಂದ ಹನ್ನೆರಡು ವರ್ಷ ಆಗೋವರೆಗೂ ನಾವು ಅವರಿಗೆ ತಿದ್ದಿ ಬುದ್ಧಿ ಭಕ್ತಿ ಮಾರ್ಗದಲ್ಲಿ ತಗೊಂಡೋಗ್ತೀವಿ. ನೀನು ನಮ್ಮ ದೇಶದ ಸಂಸ್ಕೃತಿ ಬಿಟ್ಟು ಬೇರೆ ದೇಶದ ಸಂಸ್ಕೃತಿ ಫಾಲೋ ಮಾಡಿದರೆ ಅದು ನಿನ್ನ ಅವಿವೇಕತನ, ನಿನ್ನ ಅಜ್ಞಾನ, ನಾವೇನು ಮಾಡೋಕ್ಕಾಗಲ್ಲ. ನಮ್ಮ ದೇಶ ಸುಸು ಸುಭದ್ರವಾಗಿರಬೇಕು ಅಂದರೆ ನಮ್ಮ ದೇಶದ ಸಂಸ್ಕೃತಿಯನ್ನು ನಾವು ಪಾಲನೆ ಮಾಡಬೇಕು, ಉಳಿಸ್ಬೇಕು, ಬೆಳೆಸ್ಬೇಕು. ಬೇರೆಯವ್ರು ಮಾಡ್ತಾರೋ ಬಿಡ್ತಾರೋ ನಮಗೆ ಬೇಕಾಗಿಲ್ಲ, ನಮ್ಮ ದೇಶದವ್ರು ಮಾಡಿದರೆ ಸಾಕು. ಹಾಂ, ಕೆಟ್ಟ ಆಲೋಚನೆಗಳು ಪಂಚೇಂದ್ರಿಯಗಳಿಂದ ಬರ್ತವೆ. ಕೆಟ್ಟ ಆಲೋಚನೆಗಳು ಬರೋದ್ರಿಂದ ಕೆಟ್ಟ ಮನಸ್ಸು ಸೃಷ್ಟಿಯಾಗುತ್ತೆ. ನಿಮಗೆ ಗೊತ್ತಾಗಿರ್ಬೇಕೀಗ ಆಲೋಚನೆ ಅಂದ್ರೇನು, ಮನಸ್ಸು ಅಂದ್ರೇನು ಅಂತ. ನೀವು ಕೆಟ್ಟ ಆಲೋಚನೆಗಳನ್ನು ಮಾಡಿದರೆ ದೇಹ ಅಬ್ನಾರ್ಮಲ್ಲಾಗಿ ಕೆಲಸ ಮಾಡುತ್ತೆ. ಯಾವ್ಯಾವುದು ಯಾವ್ಯಾವ ಕೆಲಸ ಮಾಡಬೇಕೋ ಅದನ್ನು ಸರಿಯಾಗಿ ಮಾಡೋದಿಲ್ಲ. ಅದಕ್ಕೆ ನಾವು ಮನಸ್ಸು ಸರಿಯಿಲ್ಲ ಅಂತ ಹೇಳ್ತೀವಿ. ಮನಸ್ಸು ಯಾವಾಗ ಸರಿ ಇರುತ್ತೆ? ಪಂಚೇಂದ್ರಿಯಗಳು ಶುದ್ಧವಾಗಿರಬೇಕು, ಶುದ್ಧವಾದ ಆಲೋಚನೆಗಳು ಬರ್ತವೆ. ಶುದ್ಧವಾದ ಆಲೋಚನೆಗಳು ಬಂದಾಗ ಬಾಡಿ ಪಾರ್ಟ್ಸ್ ಎಲ್ಲ ಸರಿಯಾಗಿ ಕೆಲಸ ಮಾಡ್ತವೆ. ಆವಾಗ ನಿನಗೆ ಶಕ್ತಿ ಬ ಮನಸ್ಸು ಶಕ್ತಿಶಾಲಿಯಾಗಿದೆ ಅಂತ ಅರ್ಥ. ನೋಡಿ, ಮಾನಸಿಕ ರೋಗಕ್ಕೆ ಮದ್ದಿಲ್ಲ, ಮನೋರೋಗಕ್ಕೆ ಮದ್ದಿಲ್ಲ. ಕೆಟ್ಟದ್ದನ್ನು ಒಳ್ಳೆಯದರಿಂದ ಒಡೆದೋಡಿಸ್ಬೇಕು ಅಷ್ಟೇ. ಕೆಟ್ಟ ಆಲೋಚನೆಗಳನ್ನು ಒಳ್ಳೆಯ ಆಲೋಚನೆಗಳಿಂದ, ಕೆಟ್ಟ ಮನಸ್ಸನ್ನು ಒಳ್ಳೆಯ ಮನಸ್ಸಿನಿಂದ ಹೊರದಟ್ಟಬೇಕು. ಶಕ್ತಿ ಇಲ್ಲದೆ ಇರೋರು ವ್ಯಾಯಾಮ ಮಾಡಬೇಡ್ರಿ, ದಯವಿಟ್ಟು ಹೇಳಿರ್ತೀನಿ. ದೇಹದಲ್ಲಿ ಶಕ್ತಿ ಇಲ್ವಾ ವ್ಯಾಯಾಮ ಮಾಡಬೇಡ್ರಿ, ಮನಸ್ಸು ಕೆಟ್ಟೋಗುತ್ತೆ. ದೇಹದಲ್ಲಿ ಶಕ್ತಿ ಇದ್ರೇ ವ್ಯಾಯಾಮ ಮಾಡ್ರಿ. ದೇಹದಲ್ಲಿ ಶಕ್ತಿ ಇಲ್ಲ ಅಂದೇಟಿಗೆ ಸಾಕು, ನಿಮಗೆ ನೆಗೆಟಿವ್ ಥಾಟ್ಸ್ ಬರುತ್ತೆ. ದೇಹದಲ್ಲಿ ಶಕ್ತಿ ಇಲ್ಲ ಕೆಲವರಿಗೆ, ಆದರೆ ಅವರು ಶಕ್ತಿ ಬರುತ್ತೆ ಅಂತೇಳಿ ವ್ಯಾಯಾಮ ಮಾಡ್ತಾರೆ. ನೋಡಿ, ಶಕ್ತಿ ಇಲ್ಲದೆ ಇರೋರು ಶಕ್ತಿ ಬರುತ್ತೆ ಅಂತ ವ್ಯಾಯಾಮ ಮಾಡ್ತಾರೆ. ಎಷ್ಟು ಅಜ್ಞಾನ ಅಲ್ವಾ? ಶಕ್ತಿ ಬರಬೇಕು ಆಹಾರದಿಂದ, ವ್ಯಾಯಾಮದಿಂದ ಹೆಂಗೆ ಬರುತ್ತೆ? ಶಕ್ತಿ ಇಲ್ಲದೆ ಇರೋರು ವ್ಯಾಯಾಮ ಮಾಡಿದರೆ ಕೆಟ್ಟ ಆಲೋಚನೆಗಳು ಜಾಸ್ತಿ ಆಗ್ತವೆ. ಶಕ್ತಿ ಇಲ್ಲದೆ ಇರೋರು ವ್ಯಾಯಾಮ ಮಾಡಿದರೆ ಕೆಟ್ಟ ಮನಸ್ಸು ಸೃಷ್ಟಿಯಾಗುತ್ತೆ, ಕೆಟ್ಟ ಮನಸ್ಸು.
ಯಾವಾಗ ನೀನು ವ್ಯಾಯಾಮ, ಸ್ಪೋರ್ಟ್ಸು ಅಷ್ಟೇ, ನಿನಗೆ ಶಕ್ತಿ ಇಲ್ವಾ ಸ್ಪೋರ್ಟ್ಸ್ ಮಾಡೋಂಗಿಲ್ಲ, ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡೋಂಗೇ ಇಲ್ಲ ಶಕ್ತಿ ಇಲ್ಲದೆ ಇರೋರು. ಒಂದು ವೇಳೆ ಶಕ್ತಿ ಇಲ್ಲ ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಅಂದರೆ ಅವನಿಗೆ ಕೆಟ್ಟ ಆಲೋಚನೆಗಳು ಗ್ಯಾರಂಟಿ, ಕೆಟ್ಟ ಮನಸ್ಸು ಗ್ಯಾರಂಟಿ. ಶಕ್ತಿ ಸಂಪಾದನೆ ಮಾಡಬೇಕು. ಕೆಟ್ಟ ಮನಸ್ಸು ಕೆಟ್ಟ ಆಲೋಚನೆಗಳು ಹೋಗಬೇಕು ಅಂದರೆ ಶಕ್ತಿ ಸಂಪಾದನೆ ಮಾಡಬೇಕು ಮತ್ತು ಶಕ್ತಿನ ಸಂರಕ್ಷಣೆ ಮಾಡಬೇಕು. ಇಷ್ಟೇ ಸಿಂಪಲ್ ಶಕ್ತಿ ಸೂತ್ರ ಹೇಳೋದಿದು. ಶಕ್ತಿ ಸೂತ್ರ ಏನು ಹೇಳುತ್ತೆ ಅಂದರೆ, ಕೆಟ್ಟ ಆಲೋಚನೆಗಳು ಬರ್ತಾವ, ಹಂಗಾರೆ ಶಕ್ತಿ ಸಂಪಾದಿಸು. ಕೆಟ್ಟ ಮನಸ್ಸಿದೆಯಾ, ಹಂಗಾರೆ ಶಕ್ತಿ ಸಂಪಾದಿಸು ಮತ್ತು ಸಕ್ಷ ಶಕ್ತಿಯನ್ನು ಸಂರಕ್ಷಣೆ ಮಾಡು. ಇಷ್ಟೇ ಸಿಂಪಲ್ ಮೆಥಡು. ಆದರೆ ಅದು ನಿಮ್ಮ ಕೈಲಿ ಆಗಲ್ಲ, ಗುರುಗಳು ಇಲ್ದಲೆ ಅದನ್ನು ಅಭ್ಯಾಸ ಮಾಡೋಕ್ಕಾಗಲ್ಲ. ನೀನು ಚಿಕ್ಕ ವಯಸ್ಸಿನಿಂದ ಮದುವೆ ಆಗೋವರೆಗೂ spiritual science ಬಗ್ಗೆ ತಲೆ ಕೆಡಿಸ್ಕೊಂಡಿರಲ್ಲ, ಆಧ್ಯಾತ್ಮ ಗೊತ್ತಿರಲ್ಲ, ದೇಹದ ಒಳಗಿನ ಪ್ರಪಂಚದ ಬಗ್ಗೆ ಗೊತ್ತಿರಲ್ಲ, ಪಂಚೇಂದ್ರಿಯಗಳ ಬಗ್ಗೆ ಗೊತ್ತಿರಲ್ಲ, ಅರಿಷಡ್ವರ್ಗಗಳ ಬಗ್ಗೆ ಗೊತ್ತಿರಲ್ಲ, ನವದ್ವಾರಗಳ ಬಗ್ಗೆ ಗೊತ್ತಿರಲ್ಲ, ಸಪ್ತಧಾತುಗಳ ಬಗ್ಗೆ ಗೊತ್ತಿರಲ್ಲ, ಮತ್ತು ನಿನ್ನ ದೇಹದಲ್ಲಿರ್ತಕ್ಕಂಥ ಎಪ್ಪತ್ತೊಂಬತ್ತು ಅಂಗಾಂಗಗಳು ಅದ್ರ ಬಗ್ಗೆ ಗೊತ್ತಿರಲ್ಲ. ನಿನ್ನ ಮದುವೆ ಆಗಿಬಿಟ್ಟು ನೀನು ಶಾಸ್ತ್ರ ಸಂಪ್ರದಾಯ ಪಾಲನೆ ಮಾಡೋಂದ್ರೆ ಮಾಡ್ತೀಯಾ? ಮಾಡೋದಿಲ್ಲ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಹಾಂ, ಎಲ್ಲ ಜೀವನ ಎಲ್ಲ ಕೆಡಿಸ್ಕೊಂತೀಯ. ನೀನು ಕೆಡಿಸೋದಲ್ಲದೆ ನಿನ್ನ ಹುಟ್ಟ ಮಕ್ಕಳಿಗೂ ಜೀವನ ಎಲ್ಲ ಕೆಡಿಸ್ತೀಯ. ಮೊದಲು ನಮ್ಮ ದೇಶದ ಸಂಸ್ಕೃತಿಯನ್ನು ಉಳಿಸೋದನ್ನು ಬೆಳೆಸೋದನ್ನು ಕಲೀರಿ. ನೀನು ಡಾಕ್ಟ್ರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, I A S officer ಆಗಿರ್ಬೋದು, ವಿಜ್ಞಾನಿ ಆಗಿರ್ಬೋದು, ನೀನು ನಿಮ್ಮ ಮಕ್ಕಳಿಗೆ ಲೈಂಗಿಕ ಶಿಕ್ಷಣ ಕೊಡೋಕ್ಕಾಗೋದಿಲ್ಲ. ಅದಕ್ಕೆ ನೀವು ಗುರುಗಳ ಹತ್ರನೇ ಕಲಿಸ್ ಕಳಿಸ್ಬೇಕು. ಅರವತ್ತ ನಾಲ್ಕು ವಿದ್ಯೆ ಇದ್ದಾವೆ. ಅರವತ್ತು ನಾಲ್ಕು ವಿದ್ಯೆಯಲ್ಲಿ ಯಾವುದಾದ್ರೂ ಒಂದು ವಿದ್ಯೆಯನ್ನು ಅವ್ರು ಸಾರಿ ಸಾರಿ ಅರವತ್ನಾಲ್ಕು ಕಲೆ ಕಲೆ ಇದ್ದಾವೆ, ಕಲೆ ಅರವತ್ನಾಲ್ಕು ಕಲೆಯಲ್ಲಿ ಯಾವುದಾದ್ರೂ ಒಂದು ಕಲೆಯನ್ನು ಮಕ್ಕಳಿಗೆ ಅಭ್ಯಾಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಸಾಕು. ಆ ಗುರುಗಳೆಲ್ಲ ಹೇಳ್ತಾ ಹೋಗ್ತಾರೆ. ಕಲೆ ಅನ್ನೋದು ಶಕ್ತಿ ಸಂಪಾದನೆ ಮಾಡೋಕ್ಕಿರೋದು, ವಿದ್ಯೆ ಅನ್ನೋದು ಶಕ್ತಿ ಸಂರಕ್ಷಣೆ ಮಾಡೋಕ್ಕಿರೋದು, ಕಲೆ ಅನ್ನೋದು ಶಕ್ತಿಯನ್ನು ಉತ್ಪತ್ತಿ ಮಾಡಿ ಸಂರಕ್ಷಣೆ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾರೆ. ಮನುಷ್ಯನಿಗೆ ಒಂದು ವಿದ್ಯೆ ಇರಬೇಕು, ಒಂದು ಕಲೆ ಇರಬೇಕು. ಬರೇ ವಿದ್ಯೆ ಇದ್ದರೆ ಉಪಯೋಗ ಇಲ್ಲ, ಬರೇ ಕಲೆ ಇದ್ದರೆ ಉಪಯೋಗ ಇಲ್ಲ. ವಿದ್ಯೆ ಮತ್ತು ಕಲೆ ಎರಡೂ ಇರಬೇಕು. ಹೊರಗಿನ ಪ್ರಪಂಚದಲ್ಲಿ ಆಹಾರ ಉತ್ಪಾದನೆ ಮಾಡಿ ಆತ್ಮರಕ್ಷಣೆ ಮಾಡ್ಕೊಳೋದಕ್ಕೆ ವಿದ್ಯೆ ಬೇಕು. ಒಳಗಿನ ಪ್ರಪಂಚವನ್ನು ಸುಂದರವಾಗಿ, ಸ್ವಚ್ಛವಾಗಿ, ಶಕ್ತಿಶಾಲಿಯಾಗಿ ಇಟ್ಕೊಳ್ಳೋದಕ್ಕೆ ಕಲೆ ಬೇಕು.
ನೀವು ಯಾವುದು ಗೊತ್ತಾಗಲಿಲ್ಲ ಅಂದರೆ ಶಕ್ತಿ ಸೂತ್ರ ತರಬೇತಿ ಕೇಂದ್ರಕ್ಕೆ ಬನ್ನಿ, ತರಬೇತಿ ಪಡೀರಿ, ಶಕ್ತಿಶಾಲಿಗಳಾಗ್ರಿ, ಶಕ್ತಿ ಸಂರಕ್ಷಣೆ ಮಾಡೋದನ್ನು ಕಲೀರಿ, ಜ್ಞಾನಿಗಳಾಗ್ರಿ, ಬುದ್ಧಿವಂತರಾಗ್ರಿ, ಸುಖಮಯ ಜೀವನ ನಡೆಸ್ರಿ.